Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ ಎರಡನೇ ಗದ್ಯವಾದ ಸೀನ ಸೆಟ್ಟರು ನಮ್ಮ ಟೀಚರು ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಗದ್ಯವನ್ನು ಕವಿ ವಿ ಗಾಯತ್ರಿರವರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ ಮಕ್ಕಳೇ. ಕವಿಯ ಹೆಸರು ಶ್ರೀಮತಿ ವಿ ಗಾಯತ್ರಿ. ಇವರ ಪ್ರಮುಖ ಕೃತಿ ತುಂಗಾ. ಇವರ ಅನುವಾದಿತ ಕೃತಿ ತೊತ್ತೋ ಚಾನ್. ಇವರು ಬರೆದ ಇತರೆ ಕೃತಿಗಳು ಕರ್ನಾಟಕದಲ್ಲಿ ಸಾವಯವ ಪರಂಪರೆಯ ಕಥನ ಭಾಗ 1 ಮತ್ತು 2, ಸಹಜ ಅಥವಾ ಸಾವಯವ ರೈತರ ಕೃಷಿ ಮತ್ತು ಬದುಕುಗಳು, ಕೇಂದ್ರ ಪರಿಸರ ಮಂತ್ರಾಲಯದ ಪರಿಸರ ಶಿಕ್ಷಣ ಕೇಂದ್ರಕ್ಕಾಗಿ ಪರಿಸರ ಶಿಕ್ಷಣದಲ್ಲಿ ಅಗತ್ಯ ಕಲಿಕೆಗಳು, ಎಳೆಯರಿಗಾಗಿ ಪರಿಸರ. ಈ ಗದ್ಯವನ್ನು ಇವರ ತುಂಗಾ ಎಂಬ ಕೃತಿಯಿಂದ ಆರಿಸಲಾಗಿದೆ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ ಮಕ್ಕಳೇ. ಅಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ಉತ್ತರ, ಮಾಂಡವಿ ಟೀಚರ್ ಸೀನಸೆಟ್ಟರನ್ನು ಪರಿಚಯಿಸಿದರು. ಪ್ರಶ್ನೆ 2, ಸೀನಸೆಟ್ಟರು ಜಮೀನಿನಲ್ಲಿ ಏನನ್ನು ಬೆಳೆಯುತ್ತಿದ್ದರು? ಉತ್ತರ, ಸೀನಸೆಟ್ಟರು ಜಮೀನಿನಲ್ಲಿ ಸಾಸಿವೆ ಬೆಳೆಯುತ್ತಿದ್ದರು. ಪ್ರಶ್ನೆ 3, ಮಕ್ಕಳು ಏನು ಹಾಕಿಕೊಂಡು ಗದ್ದೆಗೆ ಇಳಿದರು? ಉತ್ತರ, ಮಕ್ಕಳು ಕಂಬಳಿಗೊಪ್ಪೆ ಹಾಕಿಕೊಂಡು ಗದ್ದೆಗೆ ಇಳಿದರು. ಪ್ರಶ್ನೆ 4, ಹಾಲಪ್ಪನ ಕಾಲನ್ನು ಏನು ಕಚ್ಚಿತು? ಉತ್ತರ, ಹಾಲಪ್ಪನ ಕಾಲನ್ನು ನೀರಾವು ಕಚ್ಚಿತು. ಪ್ರಶ್ನೆ 5, ಮನೆಯ ಅಟ್ಟ ಮಕ್ಕಳಿಗೆ ಯಾವ ಟವರ್ ಆಗಿ ಪರಿವರ್ತನೆಗೊಂಡಿತು? ಉತ್ತರ, ಮನೆಯ ಅಟ್ಟ ಮಕ್ಕಳಿಗೆ ಗದ್ದೆ ವೀಕ್ಷಣೆಯ ಟವರ್ ಆಗಿ ಪರಿವರ್ತನೆಗೊಂಡಿತು. ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಸೀನಸೆಟ್ಟರ ವೇಷ ಹೇಗಿತ್ತು? ಉತ್ತರ, ಸೀನಸೆಟ್ಟರು ಹಳೆಯ ಪಂಚೆಯೊಂದನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಎತ್ತಿ ಕಟ್ಟಿದರು. ಚೌಕುಳಿ ಚೌಕುಳಿಯ ಅಂಗಿಯನ್ನು ತೊಟ್ಟಿದ್ದರು. ಟವಲಿನಿಂದ ತಲೆಗೆ ಲಪ್ಪಟೆ ಸುತ್ತಿಕೊಂಡಿದ್ದರು. ಅವರ ವೇಷ ಟೀಚರ್ನಂತೆ ಇರದೆ ರೈತನಂತಿತ್ತು. ಪ್ರಶ್ನೆ 2, ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು? ಉತ್ತರ, ಮಕ್ಕಳು ಮೊದಮೊದಲು ಹಿಡಿ ತುಂಬ ಸಸಿಗಳನ್ನು ಬುಡ ಸಮೇತ ಕೀಳುವುದು ಸುಲಭವಾಗಲಿಲ್ಲ. ಅನೇಕ ಸಸಿಗಳನ್ನು ಹಾಳು ಮಾಡಿದರು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿ ಅನಂತರ ಅವರಿಗೆ ಕೀಳುವುದು ಅಭ್ಯಾಸವಾಗಿ ಸಸಿಗಳನ್ನು ವೇಗವಾಗಿ ಕೀಳಲು ಪ್ರಾರಂಭಿಸಿದರು. ಪ್ರಶ್ನೆ 3, ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನಸೆಟ್ಟರು ಏನು ಹೇಳಿದರು? ಉತ್ತರ, ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನಸೆಟ್ಟರು ಹೆದರಬೇಡ, ಏನೂ ಆಗುವುದಿಲ್ಲ, ಅದು ನೀರಾವು, ವಿಷದ ಹಾವಲ್ಲ, ಒಂದು ಮೀನು ಕಚ್ಚಿದ ಹಾಗೆ ಆಗುತ್ತದೆ ಎಂದು ಹಾಲಪ್ಪನಿಗೆ ಸಮಾಧಾನ ಪಡಿಸಿದರು.
ಈ ಮುಖ್ಯ ಪ್ರಶ್ನೆ, ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಗಮನಿಸಿ ಮಕ್ಕಳೇ, ಮೊದಲ ಮಾತು, ಹಂಗಾರೆ ಸೀನ ಸೆಟ್ರು ನಮ್ಮ ಟೀಚರು. ಈ ಮಾತನ್ನು ತುಂಗ ತನ್ನ ಸ್ನೇಹಿತರಿಗೆ ಹೇಳಿದಳು. ಎರಡನೆಯ ವಾಕ್ಯ, ಮುಂಚೆ ಸಸಿಗಳನ್ನು ಕೀಳೋಣ. ಈ ಮಾತನ್ನು ಸೀನ ಸೆಟ್ಟರು ಮಕ್ಕಳಿಗೆ ಹೇಳಿದರು. ಮೂರನೆಯ ವಾಕ್ಯ, ಇವತ್ತು ಪೂರಾ ಕಿತ್ತೇ ಹೋಗೋಣ. ಈ ಮಾತನ್ನು ಮಕ್ಕಳು ಸೀನ ಸೆಟ್ಟರಿಗೆ ಹೇಳಿದರು. ನಂತರ ನಾಲ್ಕನೆಯ ವಾಕ್ಯ, ಕೈ ಎಲ್ಲಿಗೆ ಹೋತು? ಈ ಮಾತನ್ನು ಯಶೋಧ ಮಕ್ಕಳಿಗೆ ಹೇಳಿದಳು. ನಂತರ ಚಟುವಟಿಕೆಯಲ್ಲಿ ಗಮನಿಸಿ ಮಕ್ಕಳೇ. ಅ ಪ್ರಶ್ನೆ, ಶಾಲೆಯಿಂದ ಹೊರಗೆ ನೀವು ಕಲಿಯಬಹುದಾದ ವಿಷಯಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಆ ಚಟುವಟಿಕೆಯನ್ನು ನೀವು ಬರೆಯಿರಿ. ನಂತರ ಆ ಪ್ರಶ್ನೆ, ಕೆಳಗೆ ನೀಡಿರುವ ಪದಗಳಲ್ಲಿ ಬೇಸಾಯಕ್ಕೆ ಸಂಬಂಧಿಸಿದ ಪದಗಳನ್ನು ಮತ್ತು ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಪ್ರತ್ಯೇಕ ಪಟ್ಟಿ ಮಾಡಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿರ್ತಕ್ಕಂತಹ ಪದಗಳಲ್ಲಿ ನೀವು ಬೇಸಾಯಕ್ಕೆ ಸಂಬಂಧಿಸಿದ ಪದಗಳು ಹಾಗೂ ಶಾಲೆಗೆ ಸಂಬಂಧಿಸಿದ ಪದಗಳು ಅಂತಂದು ಬರೆದ್ಬಿಟ್ಟು ಸಪ್ರೇಟಾಗಿ ಪಟ್ಟಿ ಮಾಡಬೇಕು. ಗಮನಿಸಿ ಮಕ್ಕಳೇ, ಬೇಸಾಯಕ್ಕೆ ಸಂಬಂಧಿಸಿದ ಪದಗಳು ಗದ್ದೆ, ಸಸಿ, ನಾಟಿ, ಪೈರು, ಜಮೀನು, ರೈತ, ಕೆಸರು, ತೆನೆ, ಗೊಬ್ಬರ. ಶಾಲೆಗೆ ಸಂಬಂಧಿಸಿದ ಪದಗಳು ಬೆಂಚು, ಕಪ್ಪು ಹಲಗೆ, ಪುಸ್ತಕ, ಪೆನ್ನು, ಮೇಷ್ಟ್ರು, ಗಂಟೆ, ಸೀಮೆ ಸುಣ್ಣ. ನಂತರ ಪೂರಕ ಮಾಹಿತಿಯಲ್ಲಿ ಪ್ರಶ್ನೆ 2, ಕೆಳಗೆ ನೀಡಿರುವ ಬಂಡಿ ಆಟದಲ್ಲಿ ಬಿಟ್ಟ ಪದಗಳನ್ನು ತುಂಬಿ ಅಂತ ಇದೆ ಮಕ್ಕಳೇ. ಗಮನಿಸಿ, ಅಚ್ಚಚ್ಚು ಬೆಲ್ಲದಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಂಪು ನೋಡು, ಯಾವ ಗುಂಪು? ಕಾಗೆ ಗುಂಪು. ನಂತರ ಯಾವ ಕಾಗೆ? ಕಪ್ಪು ಕಾಗೆ. ಯಾವ ಕಪ್ಪು? ಇದ್ದಿಲು ಕಪ್ಪು. ಯಾವ ಇದ್ದಿಲು? ಮರದ ಇದ್ದಿಲು. ಯಾವ ಮರ? ಮಾವಿನ ಮರ. ಯಾವ ಮಾವು? ಸಿಹಿ ಮಾವು. ಯಾವ ಸಿಹಿ? ಸಕ್ಕರೆ ಸಿಹಿ. ಯಾವ ಸಕ್ಕರೆ? ಮಂಡ್ಯ ಸಕ್ಕರೆ. ಯಾವ ಮಂಡ್ಯ? ಕರ್ನಾಟಕದ ಮಂಡ್ಯ. ಯಾವ ಕರ್ನಾಟಕ? ನಮ್ಮ ವಿಶಾಲ ಕರ್ನಾಟಕ. ಈ ರೀತಿಯಲ್ಲಿ ಕೆಳಗೆ ನೀಡಿರುವ ಬಂಡಿ ಆಟದಲ್ಲಿ ಬಿಟ್ಟ ಪದಗಳನ್ನು ತುಂಬಿ ಮಕ್ಕಳೇ. ನಂತರ ವ್ಯಾಕರಣ ಮಾಹಿತಿಯನ್ನು ಗಮನಿಸಿ ಮಕ್ಕಳೇ. ಸರ್ವನಾಮಗಳನ್ನು ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಎಂದು ಮೂರು ಭಾಗಗಳಾಗಿ ವಿಂಗಡಿಸಬಹುದು. ಸರ್ವನಾಮಗಳಲ್ಲಿ ಮೂರು ವಿಧ ಮಕ್ಕಳೇ: ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ ಹಾಗೂ ಪ್ರಶ್ನಾರ್ಥಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮ ಅಂದ್ರೆ ಏನು ಅಂತ ನೋಡೋಣ ಮಕ್ಕಳೇ. ಗಮನಿಸಿ, ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ವಿಧಗಳಿವೆ ಮಕ್ಕಳೇ. ಮೊದಲನೇದು ಉತ್ತಮ ಪುರುಷ, ಮಧ್ಯಮ ಪುರುಷ, ನಂತರ ಪ್ರಥಮ ಪುರುಷ ಅಂತ. ಉತ್ತಮ ಪುರುಷ ಅಂದ್ರೆ ಏನು ಮಕ್ಕಳೇ? ಮಾತನಾಡುವ ವ್ಯಕ್ತಿ ತನ್ನನ್ನು ನಿರ್ದೇಶಿಸಿಕೊಳ್ಳುವ ಸರ್ವನಾಮಗಳನ್ನು ಉತ್ತಮ ಪುರುಷ ಅಂತಂದು ಹೇಳ್ತೀವಿ. ಅಂದ್ರೆ ನಾನು, ನಾವು, ಈ ರೀತಿ ನಾನು, ನಾವು, ನಮ್ಮ ಬಗ್ಗೆ ಹೇಳೋದು ಉತ್ತಮ ಪುರುಷ ಮಕ್ಕಳೇ. ಮಧ್ಯಮ ಪುರುಷ ಅಂದರೆ ಮಾತನಾಡುವವನು ತನ್ನ ಮುಂದಿನ ವ್ಯಕ್ತಿಯನ್ನು ನಿರ್ದೇಶಿಸುವ ಸರ್ವನಾಮಗಳನ್ನು ಮಧ್ಯಮ ಪುರುಷ ಅಂತ ಹೇಳ್ತೀವಿ. ಅಂದರೆ ಉದಾಹರಣೆ ನೀನು, ನೀವು, ಈ ರೀತಿ ಮಕ್ಕಳೇ. ನಮ್ಮ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಯನ್ನು ಉದ್ದೇಶಿಸಿ ನಾವು ಮಾತಾಡೋದು ನೀವು, ನೀನು ಅಂತ. ನಂತರ ಪ್ರಥಮ ಪುರುಷ ಅಂದರೆ ಏನು ಮಕ್ಕಳೇ? ಮಾತನಾಡುವವನಿಂದ ಹತ್ತಿರ ಅಥವಾ ದೂರವಿರುವ ವ್ಯಕ್ತಿ ಇಲ್ಲವೇ ವಸ್ತುವನ್ನು ನಿರ್ದೇಶಿಸುವ ಸರ್ವನಾಮಗಳನ್ನು ಪ್ರಥಮ ಪುರುಷ ಅಂತ ಹೇಳ್ತೀವಿ. ಅಂದರೆ ಉದಾಹರಣೆ ಅವರು, ಅವನು, ಅವಳು, ಅದು, ಅವು, ಇವನು, ಇವಳು, ಇವರು, ಇದು, ಈ ರೀತಿ ಮಕ್ಕಳೇ. ಉತ್ತಮ ಪುರುಷದಲ್ಲಿ ನಮ್ಮ ಬಗ್ಗೆ ಹೇಳ್ತೀವಿ, ನಾನು, ನಾವು ಅಂತ. ಮಧ್ಯಮ ಪುರುಷದಲ್ಲಿ ನಮ್ಮ ಎದುರುಗಡೆ ಮಾತನಾಡ್ತಕ್ಕಂಥ ವ್ಯಕ್ತಿ ಬಗ್ಗೆ ಹೇಳ್ತೀವಿ, ನೀನು ಅಥವಾ ನೀವು ಅಂತ. ಪ್ರಥಮ ಪುರುಷದಲ್ಲಿ ಮಾತನಾಡುವವನಿಂದ ಹತ್ತಿರ ಇರ್ಬೋದು ಅಥವಾ ದೂರ ಇರುವ ವ್ಯಕ್ತಿಯ ಬಗ್ಗೆ ಮಾತಾಡ್ತೀವಿ, ಅವರು, ಅವನು, ಅವಳು, ಅದು, ಇದು, ಈ ರೀತಿ ಮಕ್ಕಳೇ. ಆತ್ಮಾರ್ಥಕ ಸರ್ವನಾಮ ಎರಡನೇ ವಿಧ ಆತ್ಮಾರ್ಥಕ ಸರ್ವನಾಮ ಅಲ್ವಾ? ಹಾಗಂದ್ರೆ ಮಾತನಾಡುವವನು ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮ ಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳನ್ನು ಆತ್ಮಾರ್ಥಕ ಸರ್ವನಾಮ ಅಂತ ಹೇಳ್ತೀವಿ ಮಕ್ಕಳೇ. ಅಂದರೆ ತಾನು, ತಾವು, ತನ್ನ, ತಮ್ಮ ಅಂತ ಹೇಳ್ತೀವಿ. ಇನ್ನೊಬ್ಬರ ಮಾತನಾಡುವವರ ಬಗ್ಗೆ ನಾವು ಗೌರವದಿಂದ ಹೇಳ್ತೀವಿ. ನಾವು ಮಧ್ಯಮ ಪುರುಷದಲ್ಲಿ ನೀನು, ನೀವು ಅಂತ ಹೇಳಿದ್ವಲ್ವಾ? ಇಲ್ಲಿ ಆತ್ಮಾರ್ಥಕ ಸರ್ವನಾಮ ಅಂತಂದರೆ ಮಾತನಾಡುವವನು ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮ ಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳು. ಅಂದರೆ ತಾನು, ತಾವು, ತನ್ನ, ತಮ್ಮ ಅಂತ ಬರುತ್ತೆ. ಪ್ರಶ್ನಾರ್ಥಕ ಸರ್ವನಾಮಗಳು ಅಂದರೆ ಪ್ರಶ್ನೆಯಿಂದ ಕೂಡಿದಂತಹ ಎಲ್ಲ ಸರ್ವನಾಮಗಳನ್ನು ಪ್ರಶ್ನಾರ್ಥಕ ಸರ್ವನಾಮಗಳು ಅಂತ ಹೇಳ್ತೀವಿ. ಉದಾಹರಣೆ ಯಾವುವು, ಯಾವುದು, ಯಾರು, ಏತರದು, ಆವುದು, ಈ ರೀತಿ ಪ್ರಶ್ನೆ ಮಾಡ್ತಕ್ಕಂತಹ ಪದಗಳು ಮಕ್ಕಳೇ. ನಂತರ ಇಲ್ಲಿ ಅಭ್ಯಾಸ ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಉದಾಹರಣೆ ನೀಡಿರುವಂತೆ ಕೆಳಗಿನ ವಾಕ್ಯಗಳಲ್ಲಿ ಸರ್ವನಾಮಗಳನ್ನು ಗುರುತಿಸಿ ಅವು ಯಾವ ರೀತಿಯ ಸರ್ವನಾಮಗಳೆಂದು ತಿಳಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ ವಾಕ್ಯಗಳು. ಕಷ್ಟ ಬಂದಾಗ ನಾವು ಯಾರಿಗೂ ಸಹಾಯ ಮಾಡದಿದ್ದರೆ ನಮಗೆ ಯಾರೂ ಸಹಾಯ ಮಾಡಲಾರರು. ಇದರಲ್ಲಿ ಸರ್ವನಾಮಗಳು ಯಾವುವು ಮಕ್ಕಳೇ? ನಾವು ಅನ್ನೋದು ಸರ್ವನಾಮ ಹಾಗೂ ನಮಗೆ ಅನ್ನೋದು ಸಹ ಸರ್ವನಾಮ. ಹಾಗಾದರೆ ಇದು ಸರ್ವನಾಮದ ವಿಧ ಯಾವುದು ಮಕ್ಕಳೇ? ನಾವು, ನಮಗೆ ಅಂತ ಹೇಳೋದು ಉತ್ತಮ ಪುರುಷ ಸರ್ವನಾಮ ಅಲ್ವಾ? ನಂತರ ಮೊದಲ ಪದ, ನೀನು ಸುಳ್ಳುಗಾರನೆಂದು ಗೊತ್ತಾದ ಮೇಲೆ ನೀನು ನಿಜ ಹೇಳಿದರೂ ನಿನ್ನನ್ನು ಯಾರೂ ನಂಬುವುದಿಲ್ಲ. ಇದರಲ್ಲಿ ಸರ್ವನಾಮ ಪದಗಳು ಯಾವುವು ಮಕ್ಕಳೇ? ನೀನು ಹಾಗೂ ನಿನ್ನನ್ನು. ಇವು ಸರ್ವನಾಮದ ಯಾವ ವಿಧದಲ್ಲಿ ಬರ್ತಾವೆ ಮಕ್ಕಳೇ? ನೀನು, ನೀವು ಇವೆಲ್ಲ ಮಧ್ಯಮ ಪುರುಷ ಸರ್ವನಾಮದಲ್ಲಿ ಬರ್ತಾವಲ್ವ ಮಕ್ಕಳೇ? ನಂತರ ಎರಡನೆಯ ವಾಕ್ಯವನ್ನು ಗಮನಿಸಿ. ಅವನಿಗೆ ಅವನ ಅಕ್ಕ ಒಂದು ಪುಸ್ತಕ ಕೊಟ್ಟಳು. ಇದರಲ್ಲಿ ಸರ್ವನಾಮದ ಪದಗಳು ಯಾವುವು? ಅವನಿಗೆ, ಅವನ.
ಹಾಗಾದರೆ ಸರ್ವನಾಮದ ವಿಧ ಯಾವುದು? ಪ್ರಥಮ ಪುರುಷ ಸರ್ವನಾಮ. ನಂತರ ಮೂರನೇ ವಾಕ್ಯವನ್ನು ಗಮನಿಸಿ ಮಕ್ಕಳೇ. ಅವನು ತನ್ನ ಪುಸ್ತಕವನ್ನು ಬಹಳ ಮೆಚ್ಚಿಕೊಂಡನು. ಇಲ್ಲಿ ಅವನು ಹಾಗೂ ತನ್ನ ಇವು ಸರ್ವನಾಮ ಪದಗಳು. ಅವನು ಅನ್ನೋದು ಪ್ರಥಮ ಪುರುಷ ಸರ್ವನಾಮ ಮಕ್ಕಳೇ, ತನ್ನ ಅನ್ನೋದು ಆತ್ಮಾರ್ಥಕ ಸರ್ವನಾಮ. ನಂತರ ನಾಲ್ಕನೇ ವಾಕ್ಯವನ್ನು ಗಮನಿಸಿ. ನಮ್ಮ ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಳಬೇಕು. ಇಲ್ಲಿ ಸರ್ವನಾಮದ ಪದಗಳು ಯಾವುವು? ನಮ್ಮ ಹಾಗೂ ನಾವೇ. ಇವು ಉತ್ತಮ ಪುರುಷ ಸರ್ವನಾಮಗಳು. ನಂತರ ಐದನೇ ವಾಕ್ಯವನ್ನು ಗಮನಿಸಿ. ನಾವು ಊರಿಗೆ ಹೋಗಿ ನಿಮ್ಮ ಸಾಮಾನುಗಳನ್ನು ಅವುಗಳನ್ನಿಟ್ಟಿರುವ ಪೆಟ್ಟಿಗೆಗಳನ್ನು ತರುತ್ತೇವೆ. ಇಲ್ಲಿ ಸರ್ವನಾಮದ ಪದಗಳು ನಾವು ಹಾಗೂ ನಿಮ್ಮ. ನಾವು ಅನ್ನೋದು ಉತ್ತಮ ಪುರುಷ, ನಿಮ್ಮ ಅನ್ನೋದು ಮಧ್ಯಮ ಪುರುಷ ಸರ್ವನಾಮ. ಹಾಗಾದರೆ ಈ ಗದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.